ಚೂರಿದು ಚಿಕ್ಕ, ನಮ್ದಕ್ಕೆ ಈ ತರ ಮೋಸ ಮಾಡ್ತೀರಾ ನೀವು ಅಂತ ಹೇಳಿ ನಮ್ದಕ್ಕೆ ಜೀವನದಲ್ಲಿ ಒಂದು ಸರಿನೂ ಅನ್ಕೊಂಡಿದ್ದಿಲ್ಲ. ನಮ್ದಕ್ಕೆ ಮೋಸ ಮಾಡಿ ಬೇರೆದು ಹುಡುಗಿ ಜೊತೆ ನೀವು, ತು, ನಮ್ದಕ್ಕೆ ನಾಚಿಕೆ ಆಗ್ತಿದೆ.
ನಾನು ಏನು ಮಾಡ್ಲಿ ಪಾತಿ, ಪರಿಸ್ಥಿತಿ ಹಂಗೆ ಮಾಡಿಸ್ಬಿಡ್ತು. ನಾನು ಏನು ಬೇಕು ಬೇಕಂತ ತೋಲಿಲ್ಲ. ಅವ್ನು ಸಲ್ಮಾನ್ ಖಾನ್ ನನಗೆ ಮಣ್ಣು ಎರ್ಚ್ಬಿಟ್ಟ.
ಓಹೋ, ಇವ್ರದಕ್ಕೆ ಏನು ಬಾಯಲ್ಲಿ ಬೆರಳಿಟ್ರೆ ಕಚ್ಚಕ್ಕೂ ಬರಲ್ಲ ಪಾಪ. ಯಾವ ತರ ಹೇಳ್ತಾ ಇದ್ದೀರಾ ನೋಡಿ. ಲಕ್ಷ್ಮೀದು ಅಕ್ಕಗೆ ಮೋಸ ಮಾಡಿ ನಿಮ್ ಜೊತೆ ಬಂದಲ್ಲ, ನಮ್ದಕ್ಕೆ ಸಲೀಮ್ಗೂ ಮೋಸ ಮಾಡಿ ನಿಮ್ ಜೊತೆ ಬಂದಲ್ಲ, ನಮ್ದಕ್ಕೆ ಈ ತರ ಆಗ್ಲೇಬೇಕು ಬಿಡಿ. ಲಕ್ಷ್ಮೀದು ಅಕ್ಕಗೆ ದ್ರೋಹ ಬಗದ್ರೆ ನಮ್ದಕ್ಕೆ ಯಾವ ತರ ಆಗುತ್ತೆ ಅಂತ ಹೇಳಿ ಇವಾಗೆ ನನಗೆ ಹೆರವಾಗಿದೆ. ನಮ್ದಕ್ಕೆ ಊರಿಗೆ ಹೋಗ್ತೀವಿ ನಾವು.
ಪಾತಿ ಪಾತಿ, ಊರ್ಗೆ ಹೋಗಕ್ ರೊಕ್ಕ ಯಾರೇ ಕೊಡ್ತಾರೆ? ರೊಕ್ಕ ಇಲ್ಲಲ್ಲೇ.
ನಿಮ್ದಕ್ಕೆ ಅದ್ರ ಬಗ್ಗೆ ಯೋಚನೆ ಬೇಡ. ನಮ್ದಕ್ಕೆ ಸೇವಿಂಗ್ಸ್ ಮನಿ ಅಂತ ಹೇಳಿ 2000 ಇಟ್ಕೊಂಡಿದ್ದೆ. ಅದ್ರಾಗೆ ಟ್ರೈನಲ್ಲಿ ಹೋಗ್ಬಿಡೋಣ. ಇವತ್ತು ಹೋದ್ರೆ ನಾಳೆಗೆ ಹೋಗ್ತೀವಿ ನಾವು. ಲಕ್ಷ್ಮೀದು ಅಕ್ಕ ಹತ್ರ ಕಾಲಿಗೆ ಬಿದ್ದು ಕ್ಷಮೆಗೆ ಕೇಳಬೇಕು, ಇಲ್ಲ ಅಂದ್ರೆ ನಮ್ದಕ್ಕೆ ಪಾಪ ಸುತ್ಕೊಳ್ಳುತ್ತೆ ಅಷ್ಟೇ.
ಹ್ಞೂ ಪಾತಿ, ಇವಾಗ ನನಗೆ ತಪ್ಪಿನ ಅರ್ವ ಆಗ್ತೈತಿ. ನಾನು ವೇ ಲಕ್ಷ್ಮಿ ನನ್ನೇ ಜೀವ ಅನ್ಕೊಂಡಿದ್ಲು. ಇಬ್ರು ಮಗ ಹೆಣ್ಮಕ್ಳು, ಒಬ್ಬ ಮಗ ಇದ್ದಾನ. ನಾನು ಹಿಂಗೆ ಅವಳಿಗೆ ಮೂರಾಗ ಅವಮಾನ ಮಾಡಿ ಎಲ್ಲ ಬಂದೆ. ನನಗೆ ಒಂಥರ ಆಗ್ಬಿಟ್ಟೈತೆ ಪಾತಿ.
ಹೌದು ರೀ, ಲಕ್ಷ್ಮೀದು ಅಕ್ಕ ನಮ್ದಕ್ಕೆ ತುಂಬಾಗೆ ಹೆಲ್ಪ್ಗೆ ಮಾಡಿದ್ದಾರೆ. ಅವ್ರದಕ್ಕೆ ಯಾವತ್ತೂ ನಮ್ದಕ್ಕೆ ಕನ್ಮನಾಗೆ ಪಟ್ಟಿಲ್ಲ, ತುಂಬಾಗೆ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಅವ್ರದಕ್ಕೆ ಈ ಥರ ಮೋಸ ಮಾಡಿಬಿಟ್ಟೆ ಅಲ್ಲ ನಾನು, ನಮ್ದಕ್ಕೆ ಬೇಜಾರು ಆಗ್ತಾ ಇದೆ. ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ರೆ ಅವ್ರದಕ್ಕೆ ಕಡೆಯವರು ಯಾರಾದ್ರೂ ಬರ್ಬೋದು, ಬನ್ನಿ ಓಡಿ ಹೋಗೋಣ. ನಮ್ದಕ್ಕೆ ಟ್ರೈನಾಗೆ ಹೋಗಿ ಎಲ್ಲಿ ಲಕ್ಷ್ಮೀದು ಅಕ್ಕ ಹತ್ರ ಸಾರಿ ಕೇಳೋಣ. ನಮ್ದಕ್ಕೆ ಪಾಪ ಅವರು ತುಂಬಾಗೆ ನಂಬಿಕೆ ಇಟ್ಟಿದ್ರು. ಅದನ್ನ ನಂಬಿಕೆನ ನಮ್ದಕ್ಕೆ ಊರಾಗ ಇನ್ನ ಉಳಿಸ್ಕೊಂತೀನಿ ನಾನು.
ಹ್ಞೂ ಸರಿ, ನಡಿ ಹೋಗೋಣ. ಲಕ್ಷ್ಮೀಕದು ಅಕ್ಕ, ನಿಮ್ದಕ್ಕೆ ಒಂದು ಖುಷಿ ವಿಚಾರ ತಂದಿದ್ದೀನಿ.
ಓ, ಏನ್ ಸಲೀಮಣ್ಣ ಅಂತ ಖುಷಿ ವಿಚಾರ ಏನ್ ಹೇಳಿ? ಜೀವನದಾಗ ಖುಷಿ ಇಲ್ದೇ ಇದ್ರು ನಕ್ಕೊಂತ ಚೆನ್ನಾಗಿದ್ದೀನಿ ನನ್ನ ಮಕ್ಳಿಗೋಸ್ಕರ. ಮತ್ತೆ ನೀನ್ ಅಣ್ಣನ ಪ್ರೀತಿ ಕೊಟ್ಟಿಯ ನಿನ್ಗೋಸ್ಕರ. ನಾನು ಯಾವಾಗ್ಲೂ ನಕ್ಕೊಂತಾನೆ ಇರ್ತೀನಣ್ಣ.
ಅಯ್ಯೋ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಸಣ್ಣ ಆಗ್ಬೇಕು ಅಂತಿದ್ರಲ್ಲ, ಜಿಮ್ಗೆ ಹೋಗೋಣ ಬನ್ನಿ. ಅಯ್ಯೋ ಲಕ್ಷ್ಮೀದು ಅಕ್ಕ, ಜಿಮ್ಗೆ ಹೋಗೋದು ಅಂದ್ರೆ ಆ ಥರ ಅಲ್ಲ. ಜಿಮ್ಮಲ್ಲಿ ವರ್ಕರ್ ಕೆಲಸ ಖಾಲಿ ಇದೆಯಂತೆ, ಅದಕ್ಕೆ ನಿಮ್ಮನ್ನ ಜಿಮ್ಗೆ ಸೇರ್ಕೊಳ್ಳಿ ಅಂತ ಹೇಳ್ತಿರೋದು. ಕೆಲ್ಸಗೆ ಕೇಳ್ತಾ ಇದ್ರಲ್ಲ, ಜಿಮ್ ಅಂಗಡೀಲಿ ಕೆಲ್ಸದು ಇದೆ ಅಂತೆ ಸ್ಟೇಷನ್ದಾಗ. ಜಿಮ್ ಅಂಗಡಿಗೆ ಹೋಗ್ತೀರಾ?
<laughs> ಅಯ್ಯೋ ಸಲೀಮಣ್ಣ ಸಲೀಮಣ್ಣ, ನಮ್ದಕ್ಕಂತೂ ನಿಮ್ಮ ಮಾತು ಕೇಳಿ ನಂಗೆ ನಗು ಬಂದ್ಬಿಡ್ತು ಗೊತ್ತಾ? ಎಷ್ಟು ನಗ್ದು ಉಳ್ಳಾಡ್ಬಿಟ್ಟಿದ್ದೀನಿ ಗೊತ್ತಾ? ಅಯ್ಯೋ, ಮನ್ಸಲ್ಲೇ ಉಳ್ಳಾಡ್ತಿದ್ದೀನಿ ನಕ್ಕೊಂತ. ಯಾರಾದ್ರೂ ಜಿಮ್ಗೆ ಹೋಗ್ತೀರಾ ಅಕ್ಕ ಅಂತ ಕೇಳಿದ್ರೆ ನಗು ಬರಲ್ವಾ ಅಣ್ಣ? ಹಾ, ಏನಂತ ಕೇಳಬೇಕು? ಅಕ್ಕ ಜಿಮ್ಗೆ ಹೋಗ್ತೀರಾ ನೀವು ಕೆಲ್ಸಕ್ಕೆ ಅಂತ ಅನ್ಬೇಕು. ನೀವೇನಂದ್ರಿ? ಲಕ್ಷ್ಮೀದು ಅಕ್ಕ ನೀವು ಜಿಮ್ಗೆ ಹೋಗ್ತೀರಾ ಅಂತ ಕೇಳ್ತೀರಾ, ನಗು ಬರಲ್ಲ. <laughs>
ಅಯ್ಯೋ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಥರ ನಮ್ದಕ್ಕೆ ಮಾತಾಡೋಕ್ಕೆ ಬರಲ್ಲ. ಸ್ವಲ್ಪಗೆ ಸ್ವಲ್ಪಗೆ ನಿಲ್ಸಿ ನಿಲ್ಸಿ ಮಾತಾಡ್ತೀವಿ. ನಮ್ದಕ್ಕೆ ಕನ್ನಡನೇ ಬರ್ತಾ ಇದ್ದಿಲ್ಲ ಲಕ್ಷ್ಮೀದು ಅಕ್ಕ, ಈಗ ಈಗ ಕಲಿತಾ ಇದ್ದೀವಿ. ಇಷ್ಟಾದರೂ ಬರಬೇಕು ಅಲ್ಲ.
ಅಯ್ಯೋ ಬಿಡಿ ಅಣ್ಣ, ನೀನಿರೋದಕ್ಕೆ ನನಗಂತೂ ಬಲೇ ಖುಷಿ ನೋಡು. ಒಬ್ಬ ಅಣ್ಣ ಸಿಕ್ತಾ ಅಂತೇಳಿ ನನಗಂತೂ ಬಲೇ ನಗು ಐತಿ. ಅದ್ರಾಗಂತೂ ತುಂಬಾ ತುಂಬಾ ಖುಷಿ ಐತಣ್ಣ.
ಅರೆ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ನಮ್ಮನ್ನ ಅಣ್ಣ ಅನ್ನೋ ಸ್ಥಾನದಲ್ಲಿ ತುಂಬಾಗೆ ಚೆನ್ನಾಗಿ ನೋಡ್ತೀರಾ. ನಮ್ದಕ್ಕೆ ತುಂಬಾಗೆ ಇಷ್ಟ ಆಯಿತು. ನಮ್ದಕ್ಕೆ ಯಾರು ತಂಗಿ ಇದ್ದಿಲ್ಲ, ನಿಮ್ದಕ್ಕೆ ಈ ಪ್ರೀತಿಯಿಂದ ನಮ್ದಕ್ಕೆ ತಂಗಿ ಪ್ರೀತಿ ಸಿಕ್ತು ನೋಡಿ. ಎಲ್ಲರೂ ಓ ಇವರು ಮುಸ್ಲಿಮ್ಸು, ಪಾಕಿಸ್ತಾನದವ್ರು ಪಾಕಿಸ್ತಾನದವ್ರು ಅಂತಾರೆ. ಆದರೆ ನಿಮ್ದಕ್ಕೆ ನೋಡಿ, ನಮ್ದಕ್ಕೂ ಹರಿಹರುತ್ತ ನಮ್ದಕ್ಕೆ ಭಾರತದಲ್ಲಿ ಇದ್ದೀರಾ ನೀವು ಅಂತೇಳಿ ನಮ್ದಕ್ಕೆ ತುಂಬಾಗೆ ಇಷ್ಟಪಟ್ಟು ಅಣ್ಣ ಸ್ಥಾನ ಕೊಟ್ಟಿದ್ದೀರಾ. ನಿಮ್ದಕ್ಕೆ ಯಾವಾಗಲೂ ನಾನು ಚಿರಋಣಿ ಅಕ್ಕ.
ಅಯ್ಯೋ ಅಣ್ಣ, ಅಂತಂತ ದೊಡ್ಡ ಮಾತಾಡಬೇಡಣ. ಮುಸ್ಲಿಮ್ಸ್ ಆದ್ರೇನು ಯಾರಾದ್ರೇನು ಅಣ್ಣ, ನೀನು ಇದ್ರ ಬಗ್ಗೆ ಯೋಚನೆ ಮಾಡಬೇಡ. ನಿನ್ನ ಸ್ವಂತ ಅಣ್ಣಗಿಂತ ಹೆಚ್ಚಣ್ಣ. ಇಡೀ ಊರ್ ಜನ ಏನೇ ಅನ್ಕೊಳ್ಳಿ ಅಣ್ಣ, ನೀನು ನಾನು ಅಣ್ಣ ಅಂತ ಅನ್ಕೊಂಡಿದ್ದೀನಿ. 100 ಮಂದಿ ನೀವು ಹೇಳ್ಕೊಂಡ್ರು ನೀ ನನ್ನ ಅಣ್ಣ ಅಣ್ಣ ಅಣ್ಣ. ಊರಿಗೆಲ್ಲ ಕೂಗಿ ಹೇಳ್ಬೇಕು, ಆ ಥರ ಆಸೆ ಆಗ್ತಿದೆ ಅಣ್ಣ. ಅಣ್ಣ ನೀ ನನ್ನ ದೊಡ್ಡಣ್ಣ ಅಣ್ಣ, ನೀನೇ ನನ್ನ ಜೀವ ಅಣ್ಣ.
ಅಯ್ಯೋ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಪ್ರೀತಿ ಕೊಡ್ತಾ ಇರೋದು ನೋಡಿ. ನೀವೇ ಈ ಥರ ಪ್ರೀತಿ ಕೊಟ್ಟು ಅಣ್ಣಗೆ ಅನ್ನೋ ಪದವಿ ಕೊಟ್ಟಿರೋದು ನಮಗೆ. ನಿಮ್ದಕ್ಕೆ ತುಂಬಾಗೆ ಧನ್ಯವಾದಗಳು ಲಕ್ಷ್ಮೀದು ಅಕ್ಕ.
ಅಯ್ಯೋ ಅಣ್ಣ, ಸಲೀಮ್ದು ಅಣ್ಣ, ನಿಮ್ಮಷ್ಟು ಪ್ರೀತಿ ಮಾಡೋರು ಯಾರೂ ಇಲ್ಲ ನನ್ನನ್ನು.
ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಆ ಕಡೆ ತಿರ್ಕೊಂಡು ಯಾಕೆ ಶಾಕ್ಕೆ ನೋಡ್ತಾ ಇದ್ದೀರಾ? ಏನಾಯ್ತು? ಓಹೋ, ನಿಮ್ದಕ್ಕೆ ಇವ್ರದ್ದು ಜೊತೆ ತುಂಬಾಗೆ ಸುತ್ತಾಡಿ ಬಂದಿರೋ ಹಾಗಿದೆ. ಅವ್ರದಕ್ಕೆ ಬಟ್ಟೆನೂ ಇಲ್ಲದೆ ಇರೋ ಹಾಗೆ ಕರ್ಕೊಂಡ್ ಬಂದಿದ್ಯಾ? ನಿಮ್ದಕ್ಕೆ ತುಂಬಾಗೆ ಸುತ್ತಾಡ್ಸಿದ್ದೀರಾ ಅನ್ಸುತ್ತೆ.
ಸಲೀಮ್ದು ನಮ್ದಕ್ಕೆ ತಪ್ಪಿನ ಬಗ್ಗೆ ನಮ್ದಕ್ಕೆ ಹರವಾಗಿ ನಮ್ದಕ್ಕೆ ನಿಮ್ಮ ಹತ್ರ ಸಾರಿಗೆ ಕೇಳಿ ನಿಮ್ದಕ್ಕೆ ಮನೆಗೆ ಹಿರಣ ಅಂತ ಬಂದಿದ್ದೀವಿ. ನಮ್ದಕ್ಕೆ ಈ ಥರ ಹಿಂಸೆಗೆ ಕೊಡಬೇಡಿ, ಚುಚ್ಚಿ ಚುಚ್ಚಿ ಮಾತಾಡಬೇಡಿ. ನಮ್ದಕ್ಕೆ ಈಗಾಗಲೇ ನೊಂದೇ ಬಂದಿರೋದು, ನಮ್ದಕ್ಕೆ ಏನು ಖುಷಿ ಖುಷಿಯಾಗಿ ಇದ್ದಿಲ್ಲ.
ಅಣ್ಣಯ್ಯ, ಇವ್ರುಗಳ ಮುಖ ನೋಡಕ್ಕೆ ನನಗೆ ಇಷ್ಟ ಇಲ್ಲ. ಮೊದಲು ತೊಲ್ಗೋಗ್ಬಿಡು ಅನ್ನು, ಎಲ್ಲಾರು ಹೋಗಿ ಬದುಕ್ಬಿಡು ಅನ್ನು. ಇಲ್ಲ ಅಂದರೆ ನನ್ನ ಎದುರಿಗಿದ್ರೆ ಚೂರಿ ತಂದ ಚುಚ್ಚುಬಿಡೋದು ಅಂತೇಳು.
ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ಯಾಕೆ ಈ ಥರ ಕೂಗಾಡ್ತೀರಾ? ಇವ್ರದಕ್ಕೆ ಇವರೇ ಬೇರೆ ಹೋಗ್ತಾರೆ ತಗೊಳ್ಳಿ. ನಮ್ದಕ್ಕೆ ಇವ್ರನ್ನ ಕರ್ಕೊಳ್ಳೋಕೆ ನಮ್ದಕ್ಕೆ ಏನು ತಡ್ರಲ್ಲ. ನಮ್ದಕ್ಕೆ ಹೆಂಡ್ತಿನೇ ಇಲ್ಲ ಅಂತ ತಿಳ್ಕೊತೀನಿ. ನಮ್ದಕ್ಕೆ ಅಕ್ಕ ತಂಗಿರ್ ಮಾತ್ರ ಇರೋದು, ಹೆಂಡ್ತಿಗೆ ಇಲ್ಲ ಅಂತ ಹೇಳಿ ನಿಮ್ದಕ್ಕೆ ಅಕ್ಕ ತಂಗಿರ್ ಜೊತೆನೆ ನಮ್ದಕ್ಕೆ ಇಷ್ಟಾಗಿ ಪಟ್ಕೊಂಡು ನಮ್ದಕ್ಕೆ ಅಕ್ಕ ತುಂಬಾಗೆ ನಮ್ಮನ್ನ ಪ್ರೀತಿ ಮಾಡ್ತಾರೆ ಅಂತ ಹೇಳಿ ಅಕ್ಕನ ಪ್ರೀತಿನೇ ಸಾಕು ಅಕ್ಕ ನಮಗೆ, ಇವ್ರದಕ್ಕೆ ಪ್ರೀತಿ ನನಗೆ ಬೇಡ. ನಿಮ್ದಕ್ಕೆ ಗಂಡ ನೋಡಿ ಯಾವ ಥರ ಹಿಂದೆಗೆ ನಿಂತಿದ್ದಾರೆ. ಇವ್ರದಕ್ಕೆ ತಪ್ಪು ಮಾಡಿರೋದಕ್ಕೆ ತಾನೇ ಹಿಂದೆಗೆ ನಿಂತಿರೋದು. ಇವ್ರದಕ್ಕೆ ಏನಾದರೂ ಮರ್ಯಾದೆಗೆ ಇದೆಯಾ? ಕಂಡೋರ್ದು ಹೆಂಡ್ತಿನ ಕರ್ಕೊಂಡು ಹೊಡೋಗಿದಾರಲ್ಲ. ನಿಮ್ದಕ್ಕೆ ಈ ಥರ ಮಾಡಿದಿರಲ್ಲ, ನಿಮ್ದಕ್ಕೆ ಹೆಂಡ್ತಿನ ಯಾರಾದ್ರೂ ಕರ್ಕೊಂಡು ಹೋಗ್ಬಿಟ್ಟಿದ್ರೆ ನಿಮ್ದಕ್ಕೆ ಸುಮ್ಮನೆ ಬಿಟ್ಬಿಡ್ತಿದ್ರಾ ಅಣ್ಣ? ನನ್ನ ಹೆಂಡ್ತಿನ ಯಾವನಾರು ಕಣ್ಣೆತ್ ನೋಡ್ಬಿಟ್ಟಿದ್ರೆ ಅವ್ನ ಕಣ್ಗುಡ್ಡೆ ಕಿತ್ತಿ ಕೈ ಕೊಟ್ಬಿಡುವೆ. ಓಹೋ, ನಿಮ್ದಕ್ಕೆ ಹೆಂಡ್ತಿನ ಯಾರಾದ್ರೂ ಕರ್ಕೊಂಡು ಹೋದ್ರೆ ನಿಮ್ದಕ್ಕೆ ಕಣ್ಗುಡ್ಡೆ ಕಿತ್ತಾಕ್ಬಿಡ್ತೀರಾ? ಆದ್ರೆ ಬೇರೆಯವ್ರದ್ದು ಹೆಂಡ್ತಿನ ನೀವು ಕರ್ಕೊಂಡು ಹೋಗ್ಬಿಟ್ರೆ ನಿಮ್ದಕ್ಕೆ ಬಿಟ್ಬಿಡ್ಬೇಕಾ? ನೋಡಿದ್ರೇನೆ ಕಣ್ಗುಡ್ಡೆ ಕಿತ್ತಾಕ್ತೀರಾ ಅಂತ ಹೇಳ್ತಾ ಇದ್ದೀರಾ. ನಿಮ್ದಕ್ಕೆ ಕರ್ಕೊಂಡೇ ಹೋಗಿದ್ದೀರಾ, ನಿಮ್ದೇನ್ ಕೈ ಕಡಿಬೇಕಾ ಇಲ್ಲ ಕಾಲ್ ಕಡಿಬೇಕಾ? ಇದೇನಪ್ಪ ಇದು, ನಾನೇ ತಪ್ಪು ಮಾಡ್ಬಿಟ್ಟು ಈ ಥರ ಜಗಳಕ್ಕೆ ಹೋದ್ರೆ ಈ ಥರ ಕೆಣ ಮಾಡ್ಕೊಂಡು ನನ್ನ ಮನೆ ಒಳಗೆ ಸೇರಿಸ್ತಾಳೆ ಇವಳು. ಏನಾದ್ರೂ ಸಮಾಧಾನವಾಗಿ ಮಾತಾಡ್ಬೇಕಲ್ಲ.
ಊರಿದು ಚಿಕ್ಕೋರೆ ಲಕ್ಷ್ಮೀದು ಹೊರದು ಮತ್ತೆ ನಮ್ದಕ್ಕೆ ಹಸ್ಬೆಂಡ್ ಏನೋ ಒಪ್ಕೋತಾ ಇದ್ರು. ನಿಮ್ದಕ್ಕೆ ಈ ತರ ಮಾತಾಡಿ ಮಾತಾಡಿ ಅದಕ್ಕೆ ಅವ್ರದಕ್ಕೆ ಈ ತರ ಗೋಳಿಗೆ ಹುಯ್ಕೋತೀರಾ?
ಅತ್ತಿಯವರ ಬನ್ರಿ ಇಲ್ಲಿ, ಇಲ್ಲಿ ನಿನ್ನ ಮಗ ಬಂದಾನ ಬನ್ನಿ. ನಿಮ್ಮ ಮಗನ ಗುಣಗಾನ ಮಾಡ್ಬೇಕಂತಿದ್ರಲ್ಲ ಬನ್ನಿ.
ಏನಮ್ಮ ಲಕ್ಷ್ಮಿ, ನೀನು ಹೇಳ್ತಿರೋದಿಟ್ಟ? ನನ್ನ ಮಗ ಬಂದಾನ, ಎಲ್ಲವನೇ ಎಲ್ಲವನೇ?
ಓಹೋ, ಮಗ ಬಂದಿರೋ ಖುಷಿ ನೋಡಿ ಅಂತ ಕೆಲಸ ಮಾಡೋಗಿದ್ರು ಏನು ಖುಷಿ ಖುಷಿಯಾಗಿ ಹೇಳ್ತಿದ್ದೀರಾ ಅತ್ತೆ. ಅಲ್ಲೇ ನಿಂತವ್ ನೋಡಿ, ಆ ಹುಡುಗಿನೂ ಕರ್ಕೊಂಬಂದಾನೆ ಪಾತಿನವೇ.
ಹೌದೇನಮ್ಮ, ನನ್ನ ಸೊಸೆ ಬಂದ್ಲಾ? ಮನೆ ತುಂಬಿಸ್ಕೊತೀನಿ ರವ ಹೊಸಿ.
ಇನ್ನ ಈ ಅಮ್ಮಂಗೆ ಯಾವಾಗ ಬುದ್ಧಿ ಬರುತ್ತೋ, ಮಗ ಅಂದರೆ ಬಿಟ್ಕೊಡೋದೇ ಇಲ್ಲ. ಮನೆ ತುಂಬಿಸ್ಕೊಂತಾಳಂತೆ ಅಂತೇಳನ್ನ ಕರ್ಕೊಂಬಂದು.
ಅಮ್ಮ, ನೀನಾದ್ರೂ ನನ್ನ ಸಪೋರ್ಟ್ಗಿದ್ಯಾ? ಅಯ್ಯೋ, ಇನ್ನೊಂದ್ಸರಿ ಲಕ್ಷ್ಮಿಗಿಂತ ಮೋಸ ಮಾಡಲ್ಲಮ್ಮ, ನಾನು ಚೆನ್ನಾಗೇ ಇರ್ತೀನಿ.
ಅಯ್ಯೋ ಬಾರೋ ಮಗನೇ, ಆಯ್ತು. ಅಯ್ಯೋ ನನ್ನ ಮಗ, ನನ್ನ ಚಿನ್ನ.
ಇನ್ನ ಎರಡು ಕೈ ಬಾರ್ಸಿ ಅಮ್ಮ, ಇವ್ರದಕ್ಕೆ ಇನ್ನ ಅಂದ್ರೆ ಬುದ್ಧಿ ಕಲಿಯಲ್ಲ.
ಏನೋ ಏನೋ ಮಗ, ಏನು ಗನಂದರ ಕೆಲಸ ಮಾಡ್ಬಿಟ್ಟಿದ್ದೆ ಅಂತೇಳಿ ಬೆಂತಟ್ಟಿ ಕರ್ಕಂತಾರ ಮನೆ ಒಳಕ ನಿನ್ನ. ಲಲ್ಕಟ್ ನನ್ನ ಮಗನ, ನನಗೆ ಎಂತ ಅವಮಾನ ಮಾಡ್ಬಿಟ್ಲಾ? ಊರಾಗ ಎಷ್ಟು ತಲೆ ಎತ್ಕೊಂಡು ಮರೀತಿದೆ, ನನ್ಗೆ ತಲೆ ತಗ್ಸುವಂಗ್ ಮಾಡ್ಬಿಟ್ಟಿಯಲ್ಲ ನನ್ನ ಸೊಸೆನೂ ನೀನು.
ಓ ಅತ್ತೆ, ನೀವು ಹೊಡಿಯಕ್ಕೆ ಹೋಗಿದ್ರಾ?
ಬಿಡಮ್ಮ ಬಿಡಮ್ಮ, ಯಾಕೆ ಹಿಂಗ್ ಹೊಡಿತಿದ್ಯ?
ನಂಗೆಲ್ಲಿ ನಿಮ್ಮ ಮಗನ ಮೇಲೆ ಪ್ರೀತಿ ಬಂದು ಹೋಗ್ಬಿಟ್ಟಿರಾ ಅನ್ಕೊಂಬಿಟ್ಟೆ.
ಬಿಡಮ್ಮ, ನೋಡಿದ್ರೆ ಏನ್ ಅನ್ಕೊಂತಾರ ಬಿಡು.
ಅಯ್ಯೋ, ನನಗೆ ಒಂಥರ ದಿಗ್ಭ್ರಮೆ ಆಗ್ಬಿಡ್ತು ನೋಡಿ, ನಮ್ಮ ಅತ್ತೆ ಇಷ್ಟು ದಿನ ಒಂಥರ ಇದ್ರೆ ಈಗಲೇ ಒಂಥರ ಆಗ್ಬಿಟ್ರು ಅಂತ.
ಓಹೋ, ಮಿಡುಗುಡ್ತಾನೆ ಇವಾಗ ನೋಡಿದವ್ರು ಏನ್ ಅನ್ಕಂತಾರ ಬಿಡ್ತಾರ ಅನ್ನೋದು ಅರಿವಾಗೈತಿ. ನೀನು ಈಗಿನ ಕರ್ಕೊಂಡು ಹೋದಾಗ ಅರಿವಾಗಿದ್ದಿಲ್ಲ ಏನ್ಲ ನಿಂಗ? ಕರ್ಕೊಂಡು ಊರೂರು ಸುತ್ತಿಸ್ಕೊಂಡು ರೊಕ್ಕ ಎಲ್ಲ ಖಾಲಿ ಆದ್ಮ್ಯಾಗ ಮನೆ ಹತ್ರ ಬಂದಿಯಲ್ಲ ನಿನ್ಗ ಏನ್ ತಕೊಂಡ್ ಹೊಡಿಬೇಕು? ಮೆಟ್ಟರಿ ಮಟ್ಕ ಹೊಡಿಯೋದು ಮಗನ ನಿನ್ಗ.
ಬಿಡಮ್ಮ ಬಿಡಮ್ಮ, ಎಣ್ಣೆಕ್ಳು ಮದುವೆಗೆ ಬಂದವ ಅಂತ ಅಪ್ಪಂಗ ನೀನು ಹೊಡಿದ್ರೆ ಹೆಂಗ ನೀನು? ಬಿಡು ಬಿಡು, ಹಿಂಗ್ ಹೊಡಿಬೇಡ ಬಿಡು.
ಓಹೋ, ಇವಾಗ ವಯಸ್ಸು ಬಂದವೆ ನನ್ನ ಹೆಣ್ಣು ಹುಡುಗರು ಅನ್ನೋದು ಗೊತ್ತೈತಿ. ಅದೇ ಅವಳನ್ನ ಕರ್ಕೊಂಡು ಓಡೋಗ್ಬೇಕಾರೆ ಅವಾಗ ಗೊತ್ತಿದ್ದಿಲ್ವಾ ನನ್ನ ಮಕ್ಳು ವಯಸ್ಸಿಗೆ ಬಂದವ್ರೆ ಹಿಂಗೆ ಮಾಡ್ಬೇಕು ಮಾಡಬಾರ್ದು ಅಂತೇಳಿ ಕರ್ಕೊಂಡು ಓಡೋಗಿದ್ಯಲ್ಲ ಅವಳನ್ನ.
ಅಮ್ಮ, ನಮ್ದಕ್ಕೆ ತಪ್ಪಿನ ಮೇಲೆ ನಮ್ಗೆ ಈಗ ಅರಿವು ಆಗಿದೆ. ಸರೋಜದ್ದು ಅಮ್ಮ ನಮ್ದಕ್ಕೆ ಸಾಕ್ತಾ ಇದ್ರಲ್ಲ, ಅವ್ರದಕ್ಕೆ ಹೇಳಿದಾಗೆ ಮಾಡಿದೆ ಅಷ್ಟೇ. ಚೂರಿದು ಚಿಕ್ಕದು ಇದ್ರಾಗೆ ಯಾವುದು ತಪ್ಪಿಲ್ಲ. ಇದ್ರಾಗೆಲ್ಲ ಸರೋಜ ಅಮ್ಮದು ತಪ್ಪೇ ಇರೋದು, ನಮ್ದಕ್ಕೆ ಯಾವುದು ತಪ್ಪು ಇಲ್ಲ ಅಮ್ಮ.
ಅವಳನ್ನ ಅವಳ ಲೌಡಿನ ಸುಮ್ಮನೆ ಬಿಡ್ತೀನಿ ಅಂತೇಳಿ. ಹಾ ತಂಗಿ, ನನಗೆ ತಂಗಿ ವರ್ಷೆಯಾಗ ಎಂಥ ನಾಟಕ ಮಾಡಾಳ ಇವಳು. ಯಾವ್ದೋ ಹುಡುಗಿನ ಕರ್ಕೊಂಬಂದ್ಬಿಟ್ಟು ಮುಸ್ಲಿಂ ಹುಡುಗಿನ ಸಾಕ್ಬಿಟ್ಟು ಇವನ್ ಕಚ್ಚ ಕಡೆಗೆ ಚೂರ್ ಬಿಟ್ಟವಳಲ್ಲ. ಓಡೋಗಳ ಒಂದು 4 ದಿನ ತಲೆ ಮರ್ಸ್ಕೊಂಡು ಎಲ್ಲಿರ್ತಾಳ, ಬರ್ತಾಳ, ಅವಾಗ ತಾನೇ ಇರೋದವಳಿಗೆ. ಇವಾಗಲೇ ಹೇಳಕತ್ತಾನೆ ಕೇಳ್ರಿ. ಯಾವಾಗ ಮಂಗಳವಾರನ ಬುಧವಾರನ ರಕ್ಷಾಬಂಧನ ಐತಿ. ನೀವಿಬ್ರು ರಾಖಿ ಕಟ್ಕೊಂಡು ಅಣ್ಣ ತಂಗಿಯಾಗಿ ಜೀವನ ಮಾಡ್ತೀನಿ ಅಂದ್ರ ಮನೆ ಒಳಗೆ ಸೇರ್ಸ್ಕೊಂತೀನಿ, ಇಲ್ವಾ ನಾನು ಯಾವುದೇ ಕಾರಣಕ್ಕೂ ಮನೆ ಒಳಗೆ ಸೇರ್ಸಲ್ಲ.
ಅಯ್ಯೋ ಅಮ್ಮ, ಇವ್ರದಕ್ಕೆ ಅನ್ಯಾಯದ ಕೆಲಸ ಮಾಡ್ಬಿಟ್ಟು ಈಗ ರಾಖಿಗೆ ಕಟ್ಕೊಂಡ್ರೆ ಯಾವ್ದಕ್ಕೆ ಆಗುತ್ತೆ? ನಿಮ್ದಕ್ಕೆ ಏನು ತಲೆ ಕೆಟ್ಟಿದ್ಯಾ? ಇವ್ರದಕ್ಕೆ ಎಷ್ಟು ಅನ್ಯಾಯ ಮಾಡಿದ್ದಾರೆ.
ಅಯ್ಯೋ ಸಲೀಮ್ದು ನಿಮ್ದಕ್ಕೆ ಗೊತ್ತಿಲ್ಲ, ನಮ್ದಕ್ಕೆ ಹಲ್ಲ ಮೇಲಾಣೆ. ಇವ್ರದಕ್ಕೆ ಒಂದು ದಿನನೂ ನಮ್ದಕ್ಕೆ ಮುಟ್ಟಿಲ್ಲ, ತಿಳ್ಕೊಳ್ಳಿ.
ಏನು ಪತಿ, ಅಲ್ಲದ ಮೇಲೆ ಹಣೆ ಇಕ್ತಿದ್ಯಾ? ಅಲ್ಲದ ಮೇಲೆ ಹಣೆ ಇಟ್ಟು ಯಾರಿಗೂ ಸುಳ್ಳು ಹೇಳಲ್ಲ ನೋಡಿ. ನಿಮ್ದಕ್ಕೆ ನಂಗೆ ತುಂಬಾಗೆ ಇಷ್ಟ ಆಗ್ಬಿಡ್ತು. ಅಯ್ಯೋ, ಯಾರು ಮುಟ್ಟಿಲ್ಲ ಅಂತ ಹೇಳಿದ್ರಲ್ಲ, ನಮ್ದಕ್ಕೆ ಇದೊಂದು ಖುಷಿ. ನಿಮ್ದಕ್ಕೆ ಇನ್ಮೇಲೆ ಚೆನ್ನಾಗಿ ನೋಡ್ಕೋತೀವಿ, ನಮ್ದಕ್ಕೆ ಮನೆಗೆ ಹೋಗೋಣ ಬನ್ನಿ. ಹೌದಮ್ಮ, ಇದುವರೆಗೂ ಹುಡುಗಿ ನನ್ನ ಮುಟ್ಟಿಲ್ಲ, ಅವಳು ನನ್ನನ್ನು ಮುಟ್ಟಿಲ್ಲ. ಇಬ್ರು ಅಣ್ಣ ತಂಗಿರ್ಗಿಂತ ಹೆಚ್ಚಾಗಿರ್ತೀವಿ ಇನ್ಮೇಲೆ. ಯಾವುದೇ ಕಾರಣಕ್ಕೂ ಈ ಥರ ಮಾಡಲ್ಲ ಅಮ್ಮ. ನನ್ನ ಕೈ ಮುಗಿದು ಕೇಳ್ಕೊಂತೀನಮ್ಮ, ವಯಸ್ಸು ಬಂದಿರೋ ಹುಡುಗರವ್ರೆ, ಅವ್ರ ಮುಂದೆ ಹೊಡೆಯೋದು ಬಿಡಿಯೋದು ಮಾಡ್ಬೇಡಮ್ಮ.
ಅಂದೇನಿಲ್ಲಪ್ಪ, ನಾನು ಸೊಸೆ ಒಪ್ಕೊಂಡ್ರ ಮನೆ ಒಳಗೆ ಬಿಡ್ಕೊಂತೀವಿ, ಇಲ್ವಾ ಬಿಡ್ಕೊಳಕಿಲ್ಲ, ಅವಳಿಗೆ ಬಿಟ್ಟಿದ್ದೆಲ್ಲ.
ಅಯ್ಯೋ ಅತ್ತೆಯವರ, ಯಾರೇ ಆದ್ರೂ ಅವ್ರವ್ರ ದೇವ್ರ ಮೇಲೆ ಹಣೆ ಇಟ್ಟು ಸುಳ್ಳು ಹೇಳ, ನಾನು ಅದನ್ನ ನಂಬಿದ್ದೀನಿ. ಅದ್ರಾಗುವ ಮುಸ್ಲಿಮ್ಸ್ ಅವರಂತೂ ಅಲ್ಲಾಗೆ ಮೇಲೆ ಹಣೆ ಇಟ್ಟು ಸುಳ್ಳು ಹೇಳಲ್ಲ ಅನ್ನೋದು ಗೊತ್ತೈತಿ. ಆ ಹುಡುಗಿ ಅಷ್ಟು ನಿಜಾಗೆ ಹೇಳ್ತಾವಳೆ ಏನ್ಮೇಲೆ ಮನೆ ಒಳಗೆ ಕರ್ಕೊಳ್ಳೋದೇ ಒಳ್ಳೇದೈತಿ. ರೋಡಾಗ ಇನ್ನ ಮಂದಿ ನೋಡ್ಕೊಂಡು ನಮ್ಮನ್ನೇ ನಗ್ಲಾಟ್ಲು ಮಾಡ್ತಾರೆ.
ಅಯ್ಯೋ ಲಕ್ಷ್ಮೀದು ಅಕ್ಕ, ನಿಮ್ದಕ್ಕೆ ದೊಡ್ಡದು ಗುಣ ಅಕ್ಕ. ನಮ್ದಕ್ಕೆ ದೇವ್ರಿಗೆ ಮೇಲೆ ಆಣೆ ಇಟ್ಟು ಒಬ್ರದ್ದು ಸುಳ್ಳು ಹೇಳಲ್ಲ. ಎದಕ್ಕಂದ್ರೆ ಅಲ್ಲಾಗೆ ತುಂಬಾಗೆ ನಂಬ್ತಾರೆ ನಮ್ದಕ್ಕೆ ಕಡೆ. ನಿಮ್ದಕ್ಕೆ ಹೇಗೆ ಶಿವಾಗೆ ಪಾರ್ವತಿಗೆ ನಂಬ್ತೀರಾ, ನಮ್ದಕ್ಕೆ ಅಲ್ಲಾಗೆ ನಂಬ್ತಾರೆ. ನಮ್ದಕ್ಕೆ ಯಾವ್ದು ತಪ್ಪು ಮಾಡಿಲ್ಲ ಅಕ್ಕ, ನಿಮ್ದಕ್ಕೆ ಯಾವ್ದು ತೊಂದರೆನೂ ಕೊಡಲ್ಲ. ನಮ್ದಕ್ಕೆ ನಮ್ ಗಂಡನೂ ಇಲ್ಲಿ ಇದೇ ಊರಾಗೆ ಜೀವನ ಮಾಡ್ಕೊಂಡು ಬದುಕ್ತೀವಿ. ಅವ್ರದಕ್ಕೆ ಅಂತ ಬೇರೆ ಊರು ಯಾವುದು ಇಲ್ಲ. ಹಾಗಾಗಿ ನಮ್ದಕ್ಕೆ ಇದೇ ಊರಾಗೆ ಇರ್ತೀವಿ.
ಬಾಳಕ್ಕೆ ಒಂದು ಜೀವನ ಕೊಡಿ ಅಕ್ಕ.
ಅಯ್ಯೋ, ಕೊಡೋದೇನಾಯ್ತಮ್ಮ, ಚೆನ್ನಾಗಿರ್ರಿ ಅಷ್ಟೇ ಗಂಡ ಹೆಂಡ್ತಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.